ಹಾಯ್, ನಮಸ್ಕಾರ. ಇದು Public Mirror, ನಿಮ್ಮದೇ ಪ್ರತಿಬಿಂಬ. ನಾನು vasanth giliyar. ಕಳೆದ ಹಲವು ದಿನಗಳಿಂದ ಕರಾವಳಿಯಲ್ಲಿ ಹೋರಾಟದ ಕಾವು ಜೋರಾಗಿದೆ. ಆ ಹೋರಾಟಕ್ಕೆ ಕಾರಣ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ, ಅರ್ಥಾತ್ ದಕ್ಷಿಣ kannada ಸಹಕಾರಿ ಸಕ್ಕರೆ ಕಾರ್ಖಾನೆ. ಈ ಹೋರಾಟದ ನಾಯಕತ್ವವನ್ನು ವಹಿಸಿಕೊಂಡಂಥವರು ಹಿರಿಯ ರಾಜಕಾರಣಿ ಕೆ ಪ್ರತಾಪ್ ಚಂದ್ರ ಶೆಟ್ಟಿ. udupi ಜಿಲ್ಲಾ ರೈತ ಸಂಘವನ್ನು ಮಾಡಿಕೊಂಡು ಪ್ರತಾಪ್ ಶೆಟ್ಟಿಯವರು ಹಲವಾರು ರೈತ ಪರವಾದಂತಹ ಚಳವಳಿಗಳನ್ನು ಕಟ್ಟದವರು, ಸಂಘಟಿಸಿದವರು, ಬಹಳ ಪ್ರಬುದ್ಧ ರಾಜಕಾರಣಿ, ಮುತ್ಸದ್ದಿ. ಅವರು ಬೈಕಾಡಿ ಸುಪ್ರಸಾದ್ ಶೆಟ್ಟಿಯವರ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು ನೀವು ಈಗಾಗಲೇ ಕೇಳಿರ್ತೀರಿ. ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂತಹ ಏನು ಆ ಗುಜರಿ ವ್ಯಾಪಾರದಲ್ಲಿ ಅವ್ಯವಹಾರ ಆಗಿದೆ, ಹದಿನಾಲ್ಕು ಕೋಟಿ ಹಗಲು ದರೋಡೆ ಆಗಿದೆ ಎನ್ನುವಂಥ ಆರೋಪವನ್ನು ರೈತ ಸಂಘದ ಮೂಲಕ ಮಾಡಿದ್ದಾರೆ. ನಾವು ನೇರವಾಗಿ ಇವತ್ತು ಬೈಕಾಡಿ ಸುಪ್ರಸಾದ್ ಶೆಟ್ಟಿಯವರನ್ನ ನಮ್ಮ ಸ್ಟುಡಿಯೋಗೆ ಬರಮಾಡಿಕೊಂಡು ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದೇವೆ. ಸುಪ್ರಸಾದ್ ಶೆಟ್ಟಿಯವರು ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಬಹಳಷ್ಟು ಕೆಲಸವನ್ನ ಮಾಡಿದವರು, ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಬಹಳಷ್ಟು ಭರವಸೆಯನ್ನ ಕೂಡ ಮೂಡಿಸಿದವರು. ಎಲ್ಲೋ ಒಂದು ಕಡೆ ಎಡವಟ್ಟಾಗಿದೆ ಅಂತ ಅನ್ನಿಸ್ತಾ ಇದೆ. ಸುಪ್ರಸಾದ್ ಶೆಟ್ಟಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶೆಟ್ರೆ ನಮಸ್ಕಾರ, ಚೆನ್ನಾಗಿದ್ದೀರಲ್ಲ?
ನಮಸ್ಕಾರ. ಹೌದು,
ಏನ್ ಸರ್, ನೇರವಾಗಿ ಪ್ರಶ್ನೆಗೆ ಬರ್ತೀನಿ. ನಿಮ್ಮ ಮೇಲೆ ಆರೋಪ ಸಣ್ಣ ಆರೋಪ ಅಲ್ಲ, ಹದಿನಾಲ್ಕು ಕೋಟಿ ಹಗಲು ದರೋಡೆಯನ್ನ ಶುಗರ್ ಫ್ಯಾಕ್ಟರಿಯ ಮೂಲಕ ಮಾಡಲಾಗಿದೆ ಎನ್ನುವಂಥ ಆರೋಪ, ಏನ್ ಹೇಳ್ತೀರಿ?
ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಸಕ್ಕರೆ ಕಾರ್ಖಾನೆಯನ್ನ ಮುಚ್ಚುಗಡೆ ಮಾಡಲಾಗ್ತದೆ. ಅದ ನಂತರ ಇಪ್ಪತ್ತು ವರ್ಷಗಳ ಕಾಲ ಸಕ್ಕರೆ ಕಾರ್ಖಾನೆ ಯಾವುದೇ ಕಾರ್ಯವನ್ನು ಮಾಡದೆ ಮುಚ್ಚಿದ್ದಂತಹ ಸಕ್ಕರೆ ಕಾರ್ಖಾನೆ.
ಓಕೆ
ನಾವು ಆಡಳಿತ ಮಂಡಳಿಗೆ ಬಂದಾಗ ಸಕ್ಕರೆ ಕಾರ್ಖಾನೆಯ ಒಂದು ಪಾರ್ಶ್ವ ಬೀಳುವ ಹಂತದಲ್ಲಿತ್ತು.
ಓಕೆ
ನಲವತ್ತು ವರ್ಷಗಳ ಕಾಲ ಮಾಡಿದಂತಹ ಸಕ್ಕರೆ ಕಾರ್ಖಾನೆ ರಸ್ಟ್ ಹಿಡಿದು, ತುಕ್ಕು ಹಿಡಿದು ಬೀಳುವಂತಹ ಸನ್ನಿವೇಶದಲ್ಲಿದ್ದಾಗ ಅದಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ವರದಿಯನ್ನು ಪಡ್ಕೊಂಡು, ತಾಂತ್ರಿಕ ಮಾಹಿತಿಯನ್ನು ಪಡ್ಕೊಂಡು ನಾವು ಸ್ಕ್ರ್ಯಾಪ್ ಮಾರಾಟಕ್ಕೆ ಮುಂದಾಗಿದ್ದು ಹೌದು.
ಹ್ಮ್ ಓಕೆ
ಮೂರು ಜನರನ್ನ ನಾವು ತಾಂತ್ರಿಕ ಸಲಹೆ ವ್ಯಾಲ್ಯೂಯೇಷನ್ ಅನ್ನ ಮಾಡಿದ್ದೇವೆ.
ಓಕೆ
ನಿಟ್ಟೆ ಮಹಾಲಿಂಗ ಅಡ್ಯಂತ ಇಂಜಿನಿಯರಿಂಗ್ ಕಾಲೇಜಿನ ಇಡೀ ಪ್ರೊಫೆಸರ್ ತಂಡ ಇದನ್ನು ಅಧ್ಯಯನ ಮಾಡಿ ಆದಷ್ಟು ಬೇಗ ಈ ಸ್ಕ್ರ್ಯಾಪ್ ಅನ್ನು ವಿಲೇವಾರಿ ಮಾಡದೇ ಇದ್ದರೆ ಕಾರ್ಖಾನೆ ಬಿದ್ದು ಹೋಗ್ತದೆ, ನಿಮಗೆ ಸುಮಾರು ಮೂರು ಕೋಟಿ ರೂಪಾಯಿಯಷ್ಟು ಇದರಲ್ಲಿ ಆದಾಯ ಸಿಗಬಹುದು ಅನ್ನುವಂಥ ವರದಿಯನ್ನು ಕೊಟ್ಟರು.
okay ಓಕೆ
ತದನಂತರ ಮೋಹನ್ ಆರ್ ಚಬ್ಬಿ ಅನ್ನುವಂಥ ಒಬ್ಬ ಹಿರಿಯ ವ್ಯಾಲ್ಯೂಯೇಟರ್, ಅವರು ಸರ್ಕಾರದ ವ್ಯಾಲ್ಯೂಯೇಟರ್ ಆಗಿದ್ದವರು, ಅವರನ್ನ ಬರಮಾಡಿಕೊಂಡು ಅಧ್ಯಯನ ಮಾಡಲಿಕ್ಕೆ ಹೇಳ್ತು.
hmm okay hmm
ಅವರು ಮಾಹಿತಿಯನ್ನ ನಿಟ್ಟೆ ಕೊಟ್ಟ ಹಾಗೆ ಮಾಹಿತಿಯನ್ನ ಕೊಟ್ಟರು.
hmm
ಮ್ಯಾಕ್ಸಿಮಮ್ ಐದು ಕೋಟಿ ರೂಪಾಯಿವರೆಗೆ ನಿಮಗೆ ತುರ್ತಾಗಿ ನೀವು ಮಾರಾಟ ಮಾಡಿದ್ರೆ ಸಿಗಬಹುದು ಅಂತ ಹೇಳಿದರು.
hmm
ಅದಾದ್ಮೇಲೆ ಇನ್ನೊಬ್ರು ಪ್ರಮೋದ್ ಜಾಲ್ಕಿಕರ್ ಅಂತ ಹೇಳಿ ಅವರನ್ನು ನಾವು ಕರೆಸಿ ಮಾತನಾಡಿ ವರದಿಯನ್ನ ಕೊಡ್ಬೇಕಂತ ಹೇಳಿದಾಗ ಅವರು ಅಧ್ಯಯನ ಮಾಡಿಕೊಟ್ಟದ್ದು ಕೇವಲ ಐದು ಕೋಟಿಯಷ್ಟೇ.
ಓಕೆ
ಹಾಗಿರುವಾಗ ಮೂರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ವ್ಯಾಲ್ಯೂಯೇಷನ್ ಅನ್ನು ಮಾಡಿದ್ದೇವೆ.
ಹ್ಮ್
ಐದು ಕೋಟಿಗಿಂತ ಮಿಕ್ಕಿ ಯಾವ ವ್ಯಾಲ್ಯೂಯೇಷನ್ ಅನ್ನು ಸಿಗುವುದಿಲ್ಲ ಅನ್ನುವಂತಹ ನಮ್ಮ ದಾಖಲೆಗಳಿವೆ.
ಓಕೆ
ನಾವು ಸಮರ್ಪಕವಾಗಿ ಪಾರದರ್ಶಕವಾಗಿ ಟೆಂಡರ್ ಕರೆದು ಮಾರಾಟ ಮಾಡಿದ್ದೇವೆ. ಅದರ ಪ್ರಕಾರ ಒಂಬತ್ತು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ನಮ್ಮ ಕಾರ್ಖಾನೆ ಕಾರ್ಖಾನೆಯ ಅಕೌಂಟಿಗೆ ಬಂದಿದೆ.
ಓಕೆ, ನೀವು ಪಾರದರ್ಶಕವಾಗಿ ಅಂತ ಹೇಳ್ತೀರಿ, ಅದು ಈ ಪ್ರೊಕ್ಯೂರ್ಮೆಂಟ್ ಮೂಲಕ ನೀವು ಮಾಡಿಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್ ನಾವು ಕಾರ್ಖಾನೆ ಕಾರ್ಖಾನೆ ಆಡಳಿತ ಮಂಡಳಿಗೆ ಬಂದಾಗ ಕಾರ್ಖಾನೆಯಲ್ಲಿ ವಿದ್ಯುತ್ ಶಕ್ತಿಯ ಕನೆಕ್ಷನ್ ಸಹ ಇರಲಿಲ್ಲ, ಕರೆಂಟ್ ಕನೆಕ್ಷನ್ ಸಹ ಇರಲಿಲ್ಲ, ಯಾವುದೇ ಪೀಠೋಪಕರಣಗಳ ವ್ಯವಸ್ಥೆ ಇರಲಿಲ್ಲ, ಕಂಪ್ಯೂಟರ್ನ ವ್ಯವಸ್ಥೆ ಇರಲಿಲ್ಲ.
ಈ ಟೆಂಡರ್. ಹ್ಮ್ ಓಕೆ ಓಕೆ ಹ್ಮ್
ಈ ರೀತಿಯ ಸಂದರ್ಭದಲ್ಲಿ ನಾವು ಕಬ್ಬು ಮತ್ತು ಸಕ್ಕರೆ ಇಲಾಖೆಗೆ ಅನುಮತಿಯನ್ನ ಕೋರಿ ಆಡಳಿತ ಮಂಡಳಿ ನಿರ್ಧಾರ ಮಾಡಿ ಮನವಿ ಮಾಡಿದಾಗ ಅವರು ಎಲ್ಲಿಯಾದರೂ ನೀವು ಈ ಪ್ರೊಕ್ಯೂರ್ಮೆಂಟೇ ಮಾಡಬೇಕು, ಈ ಪ್ರೊಕ್ಯೂರ್ಮೆಂಟ್ ಮಾಡದೆ ನಿಮ್ಗೆ ಅವಕಾಶ ಕೊಡುವುದಿಲ್ಲ ಅಂತಿದ್ರೆ ನಾವು ಮಾಡುವುದೇ ಇಲ್ಲ ಇತ್ತು.
ಹ್ಮ್ ಓಕೆ
ಅವರು ಟೂ ಫೋಲ್ಡ್ ಟೆಂಡರ್ ಸಿಸ್ಟಮ್ ಅಲ್ಲಿ ನೀವು ಮಾಡಿ ಅಂತ ಆದೇಶ ಕೊಟ್ಟ ಮೇಲೆ ನಾವು ಅದನ್ನು ಮಾಡಿರುವಂಥದ್ದು.
ಹ್ಮ್ ಹಾಗಿದ್ರೆ ಇದಕ್ಕೆ ಕಾರಣ ಅಧಿಕಾರಿಗಳು ಅಂತ ಹೇಳೋದು.
ಈ ಪ್ರೊಕ್ಯೂರ್ಮೆಂಟೇ ಮಾಡ್ಬೇಕಂತಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಅವರ ಆದೇಶವನ್ನು ಬಿಟ್ಟು ಮಾಡ್ಲಿಕ್ಕೆ ಅವಕಾಶ ಇಲ್ಲ ನಮಗೆ.
ಓಕೆ,
ಅವರು ಯಾವ ರೀತಿ ಟೂ ಫೋಲ್ಡ್ ಟೆಂಡರ್ ಹರಾಜು ಮಾಡಿ ಮಾಡಿ ಅಂತ ಆದೇಶ ಕೊಟ್ಟ ಮೇಲೆ ಮಾಡಿರುವಂಥದ್ದು.
ನೀವು ಹಾಗಿದ್ರೆ ಇದು ಪಾರದರ್ಶಕ ಅಂತ ಹೇಳಿ ಯಾವ ಆಧಾರದ ಮೇಲೆ ಹೇಳ್ಬೋದು?
ನನ್ನ ನಾನು ಹೇಳುವ ಪ್ರಕಾರ ಈ ಪ್ರೊಕ್ಯೂರ್ಮೆಂಟಿನ ವ್ಯವಸ್ಥೆ ಏನಂತ ನಂಗೆ ಗೊತ್ತಿಲ್ಲ, ಆದ್ರೆ ನಾವು ಮಾಡಿರುವಂತಹ ಟೆಂಡರ್ ಪ್ರಕ್ರಿಯೆಯಲ್ಲಿ ಅತ್ಯಂತ ಪಾರದರ್ಶಕ ಆಗಿದೆ ಮತ್ತು ಓಪನ್ ಟೆಂಡರ್.
ಹ್ಮ್ ಹ್ಮ್ ಎಷ್ಟು ಜನ ಪಾಲ್ಗೊಂಡಿದ್ರು?
ನಮ್ದು ತಾಂತ್ರಿಕ ಬಿಡ್ಡು ಮತ್ತು ಕಮರ್ಷಿಯಲ್ ಬಿಡ್ ಅನ್ನುವ ಆಧಾರದಲ್ಲಿ ಟೆಂಡರ್ ನಡೆದಂಥದ್ದು.
ಹ್ಮ್
ಒಟ್ಟು ಐವತ್ತೇಳು ಜನ ಸ್ಕ್ರ್ಯಾಪ್ ಡೀಲರ್ಗಳು ಇಡೀ ದೇಶದಾದ್ಯಂತ ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ಜಿಲ್ಲೆಗಳಿಂದ ಭಾಗವಹಿಸಿದ್ದಾರೆ.
ಹ್ಮ್ ಓಕೆ
ಅದರಲ್ಲಿ ಮೂವತ್ತು ಜನರನ್ನ ತಾಂತ್ರಿಕ ಸಮಿತಿಯವರು ಫಿಸಿಬಿಲಿಟಿ ಅವರಿಗೆ ಇಲ್ಲ ಅನ್ನುವ ಕಾರಣಕ್ಕೆ ಅವರನ್ನ ಮೂವತ್ತು ಜನರಿಗೆ ಅವಕಾಶ ಕೊಡಲಿಲ್ಲ.
ಹ್ಮ್ ಒಂದು ವೇಳೆ ಜಾಸ್ತಿ ಕೊಟ್ಟು ಜಾಸ್ತಿ ರೇಟನ್ನು ವ್ಯಾಲ್ಯೂಯೇಷನ್ ಮಾಡಿಯೂ ಕೂಡ ನೀವು ಹೊರಗಿಟ್ಟಿದ್ರಿ.
ಇಲ್ಲ ಇಲ್ಲ, ಅವರು ಅದು ಟೆಕ್ನಿಕಲ್ ಬಿಡ್ಡಿನ ಒಳಗೆ ಹೋಗಿದೆ.
ಓಕೆ
ಅವರಿಗೆ ಟೆಂಡರ್ಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಸಿಗಲಿಲ್ಲ, ಅವರು ಹಣವನ್ನು ಕೋಟ್ ಮಾಡ್ಲಿಕ್ಕೆ ಅವಕಾಶ ಸಿಗಲಿಲ್ಲ.
ಓಕೆ
ಯಾಕೆ ಕೇಳಿದ್ರೆ ಅವರಲ್ಲಿ ಫಿಸಿಬಿಲಿಟಿ ಇಲ್ಲ, ಅವರಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಭದ್ರತೆ ಇಲ್ಲ, ಅಥವಾ ಇಂತಹ ಫ್ಯಾಕ್ಟರಿಗಳನ್ನ ಕೊಂಡ ತೆಗೆದುಕೊಂಡಂತಹ ಬಗ್ಗೆ ಯಾವುದೇ ಆಧಾರಗಳಿಲ್ಲದೆ ಇರುವುದರಿಂದ ಒಂದು ತಾಂತ್ರಿಕವಾಗಿ ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ.
ಹ್ಮ್ ಹ್ಮ್ ಓಕೆ
ಇಪ್ಪತ್ತೇಳು ಜನ ಇದರಲ್ಲಿ ಭಾಗವಹಿಸಿದ್ದಾರೆ ನೇರ.
ಓಕೆ ಇದರಲ್ಲಿ ಬ್ಯಾಂಕ್ ಗ್ಯಾರಂಟಿಯನ್ನ ಪಡೆಯದೆ, ಉದಾಹರಣೆಗೆ ಒಂದು ಐದು ಕೋಟಿ ಬ್ಯಾಂಕ್ ಗ್ಯಾರಂಟಿ ಪಡಿಬೇಕು ಅಂತಿತ್ತು, ಅದನ್ನ ಪಡೆಯದೆ ನೀವು ಅವರಿಗೆ ಅವಕಾಶ ಮಾಡಿಕೊಟ್ರಿ, ಅಂದ್ರೆ ಒಳ ಒಪ್ಪಂದ ಮಾಡಿಕೊಂಡ್ರಿ. ಆಮೇಲೆ ಇನ್ನೂ ಕೂಡ ಮೂರು ಕೋಟಿ ತನಕ ಪೆಂಡಿಂಗ್ ಇದೆ ದುಡ್ಡು ಬರಲಿಕ್ಕೆ ಅನ್ನೋ ಆರೋಪ ಇದೆ.
ಟೆಂಡರ್ ಆದಮೇಲೆ ಟೆಂಡರ್ ಆದಮೇಲೆ ಕೆಲವೊಂದು ಟೆಂಡರ್ ಕಂಡೀಷನ್ಸ್ ಇರ್ತದೆ.
ಹ್ಮ್ ಹ್ಮ್
ನಾವು ಟೆಂಡರ್ ಮಾಡುವಂತ ಹಂತದಲ್ಲಿ ಸಕ್ಕರೆ ಕಾರ್ಖಾನೆ ಹೇಗಿತ್ತು ಅಂತ ನೀವು ಒಮ್ಮೆ ಆಲೋಚನೆ ಮಾಡಬೇಕು.
ಓಕೆ ಓಕೆ ಕರೆಕ್ಟ್ ಕರೆಕ್ಟ್.
ನೀವು ಸಹ ಒಮ್ಮೆ ಭೇಟಿ ಕೊಟ್ಟಿದ್ದೀರಿ. ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ಹೇಗಿತ್ತು, ಕಮರ್ಷಿಯಲ್ ಟ್ಯಾಕ್ಸಿನವರಿಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಬಾಕಿ ತೊಂಬತ್ತೈದರಿಂದ, ಯಾರು ಏನು ಹೇಳುವ ಬಗ್ಗೆ ನಾನು ಹೋಗುದಿಲ್ಲ, ತೊಂಬತ್ತೈದರಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಬಾಕಿ ಪ್ರಿನ್ಸಿಪಲ್ ಅಮೌಂಟ್.
ಹ್ಮ್ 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 ಓಕೆ ಹ್ಮ್
ಅದಕ್ಕೆ ಬಡ್ಡಿ ಮತ್ತು ಫೈನ್ ಸೇರಿ ಸುಮಾರು ಎಂಟು ಕೋಟಿ ರೂಪಾಯಿ ಬಾಕಿ ಇತ್ತು ಕಮರ್ಷಿಯಲ್ ಟ್ಯಾಕ್ಸ್ ಕಟ್ಟಲಿಕ್ಕೆ.
ಹ್ಮ್ ಓಕೆ
ಅವರು ಹತ್ತು ಎಕರೆ ಜಾಗವನ್ನ ಪ್ಲೆಜ್ ಮಾಡಿಕೊಂಡು ಆಕ್ಷನ್ ಮಾಡ್ತೇವೆ, ಹರಾಜು ಮಾಡ್ತೇವೆ ಅಂತೇಳಿ ನಮಗೆ ಸೂಚನೆ ಕೊಟ್ಟರು.
ಹ್ಮ್
ಡಿಸೆಂಬರ್ ಮೂವತ್ತೊಂದರ ಒಳಗೆ ಕರ್ನಾಟಕ ಸರ್ಕಾರದ ಕಮರ್ಷಿಯಲ್ ಟ್ಯಾಕ್ಸ್ನ ಕರ ಸಮಾಧಾನ ಸೇವಾ ಯೋಜನೆ ಅನ್ನುವಂಥ ಒಂದು ಸ್ಕೀಮ್ ಇದೆ.
ಹ್ಮ್ ಹ್ಮ್
ಆ ಸ್ಕೀಮಿನ ಒಳಗೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ನ ಹಣವನ್ನು ಮರುಪಾವತಿಸಿದ್ರೆ ಕೇವಲ ಪ್ರಿನ್ಸಿಪಲ್ ಅಮೌಂಟ್ ಮಾತ್ರ ಪಾವತಿಸಲಿಕ್ಕೆ ನಮಗೆ ಅವಕಾಶ ಇತ್ತು.
ಹ್ಮ್
ಒಂದು ಕೋಟಿ ಎಪ್ಪತ್ತೈದು ಲಕ್ಷ ನಾವು ಪಾವತಿಸಿದ್ರೆ ಆರು ಕೋಟಿ ನಮಗೆ ವೇವ್ ಆಗುವಂಥದ್ದು.
ಹ್ಮ್ ಓಕೆ
ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಟೆಂಡರ್ ಆಧಾರದ ಹತ್ರ ನಾವು ವಿನಂತಿ ಮಾಡಿಕೊಳ್ತು, ನೀವು ಮೂರು ಕೋಟಿ ರೂಪಾಯಿ ನಮಗೆ ಸಕ್ಕರೆ ಕಾರ್ಖಾನೆ ಅಕೌಂಟಿಗೆ ಡೆಪಾಸಿಟ್ ಮಾಡಿದರೆ ನಿಮಗೆ ಈ ಬ್ಯಾಂಕ್ ಗ್ಯಾರಂಟಿಯಲ್ಲಿ ರಿಲ್ಯಾಕ್ಸೇಷನ್ ಕೊಡ್ತೇವೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅವರು ಅದನ್ನು ಒಪ್ಪಿ ಮೂರು ಕೋಟಿಗೆ ನಮ್ಮ ಬ್ಯಾಂಕಿಗೆ, ನಮ್ಮ ಸಕ್ಕರೆ ಕಾರ್ಖಾನೆ ಅಕೌಂಟಿಗೆ ಹಾಕಿದ್ರು.
ಹ್ಮ್
ಅವರು ಹಾಕಿದ ಹಣವನ್ನ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಕಮರ್ಷಿಯಲ್ ಟ್ಯಾಕ್ಸ್ಗೆ ಕಟ್ಟಿ ಆರು ಕೋಟಿ ರೂಪಾಯಿ ಸಕ್ಕರೆ ಕಾರ್ಖಾನೆ ಲಾಭ ಆಗಿದೆ.
ಹ್ಮ್ ಹ್ಮ್
ಹತ್ತು ಎಕರೆ ಜಾಗ ಆಕ್ಷನ್ ಆಗುವಂಥದ್ದು ನಾವು ತಡೆದಿದ್ದೇವೆ.
ಉಳಿದಿದೆ ಅಂತ ಹೇಳಿ.
ಆ ಅದರಲ್ಲಿ ನಮಗೆ ಎಲ್ಲಿಯೋ ಪ್ರೊಸೀಜರ್ ಸಣ್ಣ ಮಟ್ಟದಲ್ಲಿ ಲ್ಯಾಪ್ಸ್ ಆಗಿರಬಹುದು, ಆದರೆ ಸಕ್ಕರೆ ಕಾರ್ಖಾನೆ ಹತ್ತು ಎಕರೆ ಜಾಗ ಉಳಿಸಿದ್ದೇವೆ ಅನ್ನುವಂತಹ ಸಾರ್ಥಕತೆ ಮತ್ತು ಸಂತೃಪ್ತಿ ನಮಗಿದೆ.
ಹ್ಮ್ ಓಕೆ, ಒಟ್ಟು ನೂರ ಹತ್ತು ಎಕರೆ ಇರುವಂಥದ್ದು.
ಹೌದು,
ಈಗ ನೂರ ಹತ್ತು ಎಕರೆ ಜಾಗ ಸಕ್ಕರೆ ಕಾರ್ಖಾನೆ ಸುಪರ್ದಿಯಲ್ಲಿ ಇದೆಯಾ?
ಒಂದು ಇಪ್ಪತ್ತೈದು ಸೆಂಟ್ಸ್ ಜಾಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಜಯಶೀಲ್ ಶೆಟ್ಟರು ಅಧ್ಯಕ್ಷರಾಗಿದ್ದಾಗ ಆ ಸಿಬ್ಬಂದಿಯವರಿಗಿಬ್ಬರಿಗೆ ಎಂಟು ಲಕ್ಷ ರೂಪಾಯಿ ವೇತನ ಬಾಕಿ ಇದೆ ಅನ್ನುವ ಕಾರಣಕ್ಕೆ ಆ ಸಿಬ್ಬಂದಿಗಳು ಕೋರ್ಟಿಗೆ ಹೋಗಿ ಆದೇಶವನ್ನು ಮಾಡಿಕೊಂಡು ಒಂದು ಇಪ್ಪತ್ತೈದು ಸೆಂಟ್ಸ್ ಜಾಗ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹರಾಜಾಗಿದೆ.
ಹ್ಮ್ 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 ಓಕೆ ಹ್ಮ್
ಅದು ಬಿಟ್ಟರೆ ನೂರ ಒಂಬತ್ತು ಎಕರೆ ಎಪ್ಪತ್ತೈದು ಸೆಂಟ್ಸ್ ಇವತ್ತು ಮುಕ್ತವಾಗಿದೆ.
ಓಕೆ, ನಿಮ್ಮ ಮಂಡಳಿಯಲ್ಲಿರುವಂಥ ಎಲ್ಲ ಸದಸ್ಯರು ಇದಕ್ಕೆ ಬದ್ಧರಿದ್ದಾರಾ? ನಿಮ್ಮ ಪರವಾಗಿಯೇ ಇದ್ದಾರಾ ಅಥವಾ?
ಒಂದು ಆಡಳಿತ ಮಂಡಳಿ ವ್ಯವಸ್ಥೆಯಲ್ಲಿ ಸಭೆಯನ್ನ ಕರೆದು ಮೀಟಿಂಗ್ ಅನ್ನ ಮಾಡಿ ಸರ್ವಾನುಮತದ ನಿರ್ಣಯವನ್ನೇ ಅನುಷ್ಠಾನ ಮಾಡುವಂಥದ್ದು ನಮ್ಮೆಲ್ಲ ಆಡಳಿತ ಮಂಡಳಿಯವರ ಸಹಮತ ಇದೆ.
ಹ್ಮ್ ಓಕೆ, ಆದರೆ ಅದರ ನಡುವೆ ಒಂದಿಬ್ಬರು ಸದಸ್ಯರು ಅದರ ಬಗ್ಗೆ ಅಪಸ್ವರ ಎತ್ತಿರುವುದು, ಸಾಮಾಜಿಕವಾಗಿ ಆ, ದೂರುಗಳನ್ನ ಹೇಳ್ಕೊಂಡಿರುವಂಥದ್ದಲ್ಲ ಇವೆಲ್ಲ.
ಅದು ಯಾವುದು ನಮ್ಮ ಗಮನಕ್ಕೆ ಬರಲಿಲ್ಲ. ಅವರೆಲ್ಲರೂ ಇವತ್ತು ನಾವೇನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ ಅದರ ಪರವಾಗಿ ನಮ್ಮ ಜೊತೆಗಿದ್ದಾರೆ.
ಹ್ಮ್ ಈಗ ಒಂಬತ್ತು ಪಾಯಿಂಟ್ ಇಪ್ಪತ್ತೆರಡು ಕೋಟಿಗೆ ಏನು ಮಾರಾಟ ಮಾಡಿದ್ದೀರಲ್ಲ, ಅದರಲ್ಲಿ ಜಿ ಎಸ್ ಟಿ ಮೊತ್ತ ಎಷ್ಟು? ಜಿ ಎಸ್ ಟಿಯನ್ನ ಈ ಮೊತ್ತದ ಒಳಗಡೆನೆ ಪಾವತಿ ಮಾಡಿಕೊಳ್ಳುವ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ನಮ್ದು ಈಗ ಒಂದು ಸಾವಿರದ ನೂರ ಎಪ್ಪತ್ತ ನಾಲ್ಕು ಟನ್ನು ಮಾರಾಟ ಆಗಿ ಒಂಬತ್ತು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ನಮ್ಗೆ ಬಂದಿದೆ.
ಓಕೆ
ಅದರಲ್ಲಿ ಸುಮಾರು ಒಂದು ಕೋಟಿ ಒಂಬತ್ತು ಲಕ್ಷಕ್ಕೆ ನಾವು ಜಿ ಎಸ್ ಟಿಯನ್ನು ಪಾವತಿ ಮಾಡಿದ್ದೇವೆ.
ಓಕೆ, ಜಿ ಎಸ್ ಟಿ ನೀವು ಪಾವತಿ ಮಾಡಿದ್ದೀರಿ.
ಅವರು ಕೊಟ್ಟ ಹಣದಲ್ಲಿ ಅದನ್ನು ಪಾವತಿ ಮಾಡಿರುವಂಥದ್ದು.
ಒಂದು ಕೆ ಜಿಗೆ ಯಾವ ಮೌಲ್ಯವನ್ನು ಮಾಡಿರುವಂಥದ್ದು?
ಹ್ಮ್ ಒಂದು ಕೆ ಜಿಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಅಂದ್ರೆ ಎಂಬತ್ತೆರಡು ರೂಪಾಯಿಯಲ್ಲಿ ಹದಿನೆಂಟು ಪರ್ಸೆಂಟ್ ತೆಗೆದ್ರೆ ಸುಮಾರು ಅರವತ್ತೆಂಟು ಅರವತ್ತೊಂಬತ್ತು ರೂಪಾಯಿ ಒಂದು ಕೆ ಜಿಗೆ ಸಿಕ್ಕಿದಾಗ ಆಗ್ತದೆ.
ಹ್ಮ್ ನಿಮಗೆ ಸಿಕ್ಕಿದೆ. ಓಕೆ, ಎಂಬತ್ತೆರಡು ರೂಪಾಯಿ.
ಇಡೀ ಜಗತ್ತಿನಲ್ಲಿ ಸ್ಕ್ರ್ಯಾಪಿಗೆ ಆ ರೇಟ್ ಇಲ್ಲ.
ಓಕೆ.
ಇಡೀ ಜಗತ್ತು ವರ್ಲ್ಡ್ ಅಲ್ಲಿ ನೀವು ಇವತ್ತು ಬೇಕಾದ್ರೆ ನೀವು ಯಾವುದೇ ಗೂಗಲ್ ಅಲ್ಲಿ ನೋಡಿ, ಯಾವುದೇ ಸ್ಕ್ರ್ಯಾಪ್ನ ಇದರಲ್ಲಿ ನೋಡಿ, ಇಡೀ ಜಗತ್ತಿನಲ್ಲಿ ಇಷ್ಟು ರೇಟಿನ ಸ್ಕ್ರ್ಯಾಪ್ ಓದೋದಿಲ್ಲ.
ಹ್ಮ್ ಅಲ್ಲ ಈ
ಆವಾಗ ರೆಡಿ ಸ್ಟೀಲಿಗೆ ಇದ್ದದ್ದೇ ಅರವತ್ತು ಅರವತ್ತೆರಡು ರೂಪಾಯಿ.
ಹೌದು, ಅದರಲ್ಲಿ ಹಿತ್ತಾಳೆ ಇದೆ, ತಾಮ್ರ ಇತ್ತು, ಸೆಗ್ರಿಗೇಷನ್ ಮಾಡಿಲ್ಲ.
ಅದನ್ನೇ ಮಾಸ್ ಆಗಿ ಹಾ ಹಾ ಸೆಗ್ರಿಗೇಷನ್ ಮಾಡ್ಲಿಕ್ಕೆ ಅವಕಾಶವಿಲ್ಲ. ಒಂದು ಮೋಟ್ರು, ಒಂದು ಮೆಷಿನರಿ ಒಳಗೆ ಇರ್ತಕ್ಕಂತಹ ಯಾವುದೆಲ್ಲ ಸಾಮಾನುಗಳಿದೆ ಅಂತ ನೋಡಿ ಅದನ್ನು ಸೆಗ್ರಿಗೇಟ್ ಮಾಡ್ಲಿಕ್ಕೆ ಅವಕಾಶವಿಲ್ಲ. ಮತ್ತೆ ತಾಂತ್ರಿಕ ಸಮಿತಿಯವರೇ ನಮ್ಮ ನಮಗೆ ಮಾರ್ಗದರ್ಶನ ಮಾಡಿರುವಂಥದ್ದು, ಸೆಗ್ರಿಗೇಟ್ ಮಾಡ್ಲಿಕ್ಕೆ ಅವಕಾಶವೇ ಸಿಗುದಿಲ್ಲ.
ಹ್ಮ್ ಹ್ಮ್ ನಿಮ್ಮ ಮೇಲೆ ದೂರು ದಾಖಲಾಗ್ತದೆ, ಆದರೆ ಅದರ ವಿರುದ್ಧ ನೀವು ಸ್ಟೇ ತರ್ತೀರಿ. ನೀವು ಯಾಕೆ ಪ್ರಾಮಾಣಿಕರಾಗಿದ್ರೆ ತನಿಖೆಗೆ ಯಾಕೆ ಬದ್ಧರಾಗೋದಿಲ್ಲ?
ನಾನು ವೃತ್ತಿಯಲ್ಲಿ ನಾನು ಒಬ್ಬ ನ್ಯಾಯವಾದಿ, ಜುಡಿಷಿಯಲ್ ವ್ಯವಸ್ಥೆಯ ಬಗ್ಗೆ ನನಗೆ ಮಾಹಿತಿ ಇದೆ.
ಓಕೆ ಓಕೆ
ಒಬ್ಬ ಸ್ಕ್ರ್ಯಾಪ್ ಮಾರಾಟ ಆಗ್ತಾ ಇರುವ ಸಂದರ್ಭದಲ್ಲಿ ಸದಸ್ಯನೇ ಅಲ್ಲದ ಒಬ್ಬ ವ್ಯಕ್ತಿ,
ಹೇಗೆ ಹೇಳ್ತೀರಿ ಸದಸ್ಯನಲ್ಲ ಅಂತ?
ಅಲ್ಲ, ಅವರು ಆದದ್ದೇ ಸದಸ್ಯರು ಎರಡು ಸಾವಿರದ ಇಪ್ಪತ್ತ ಎರಡು ಅಕ್ಟೋಬರ್ಗೆ ಆದದ್ದು.
ಓಕೆ, ಈ ಈ
ನಮ್ದು ನಮ್ದು ಇಡೀ ಸ್ಕ್ರ್ಯಾಪ್ ಪ್ರಕ್ರಿಯೆ ಮುಗಿದು ನಾವು ಸರ್ಕಾರಕ್ಕೆ ಅಂತಿಮ ವರದಿ ಸಲ್ಲಿಸಿದ್ದು ಎರಡು ಸಾವಿರದ ಇಪ್ಪತ್ ಇಪ್ಪತ್ತೆರಡು ಜೂನ್ ಹದಿನಾಲ್ಕನೇ ತಾರೀಕಿನಂದು.
ಓಕೆ
ಇವರು ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರಿಗೆ ಉದ್ದೇಶಪೂರ್ವಕವಾಗಿ ಯಾವುದೋ ಒಂದು ದ್ವೇಷವನ್ನು ಇಟ್ಟುಕೊಂಡು ಬಂದು ಸದಸ್ಯತನವನ್ನು ಕೇಳಿರುವಂಥದ್ದು.
ಓಕೆ
ಯಾರೋ ಒಬ್ಬ ಬಂದು ನಮ್ಮ ಮೇಲೆ ದೂರು ಸಲ್ಲಿಸ್ತಾನಂತಂದಾದ್ರೆ ಅದು ಸುಳ್ಳು ದೂರು, ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ.
ಹ್ಮ್
ನಮಗೆ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಅವಕಾಶ ಇದೆ, ಹಾಗಾಗಿ ನಾವು ತಡೆಯನ್ನು ತಂದಿದ್ದೇವೆ.
ಓಕೆ
ಅದು ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದ ಬಗ್ಗೆ ನಮ್ಗೆ ಗೌರವ ಇದೆ.
ಓಕೆ ಪ್ರೈವೇಟ್ ಕೇಸ್ಗೆ ನೀವು ಸ್ಟೇ ತಂದಿದ್ದೀರಿ.
ಪ್ರೈವೇಟ್ ಕೇಸ್ ಆಗಿರುವಂಥದ್ದು, ಅದಕ್ಕೆ ಸ್ಟೇ ತಂದಿದ್ದೇವೆ.
ಹ್ಮ್ ಹ್ಮ್ ಓಕೆ, ಈಗ ಪ್ರತಾಪ್ ಚಂದ್ರ ಶೆಟ್ಟರಲ್ಲಿ ನೀವು ಈ ಹಿಂದೆ ಕೆಲವು ಸಲಹೆಗಳನ್ನು ಕೇಳಿದ್ದೀರಿ, ಅವರನ್ನು ಸಂಪರ್ಕ ಮಾಡಿದ್ದೀರಿ. ಆದರೂ ಯಾಕೆ ಪ್ರತಾಪ್ ಚಂದ್ರ ಶೆಟ್ಟರು ಅವರ ಇಡೀ ಒಂದು ರೈತ ಸಂಘ ನಮ್ಮ ವಿರುದ್ಧ ಮುಗಿಬಿದ್ದಿದೆ ಅಂತ ಹೇಳಿದರೆ ಹದಿನಾಲ್ಕು ಕೋಟಿಯ ಹಗಲು ದರೋಡೆ ಎನ್ನುವಂಥದ್ದು. ನೀವು ಇವತ್ತಿನ ತನಕ ಬಹಿರಂಗವಾಗಿ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಯಾಕೆ ಅಂತ?
ನಾವು ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲ ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡಿದ್ದೇವೆ ಮತ್ತು ನಮ್ಮ ಕಾನ್ಸಿಯಸ್ ಅಲ್ಲಿ ನಾವು ಸರಿ ಇದ್ದೇವೆ ಅನ್ನುವಂಥ ವಿಶ್ವಾಸ ಇದೆ.
ಓಕೆ ಓಕೆ
ಪ್ರತಾಪ್ ಚಂದ್ರ ಶೆಟ್ಟರು ದೊಡ್ಡವರು, ಮೂವತ್ನಾಲ್ಕು ವರ್ಷ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಭಾಪತಿಗಳಾಗಿ ಎಲ್ಲ ಕೆಲಸ ಮಾಡಿದವರು.
ಹ್ಮ್
ಅವ್ರ ಬಗ್ಗೆ ಗೌರವ ಇತ್ತು ನಮಗೆ.
ಹ್ಮ್
ಅವ್ರ ಹತ್ರ ತುಂಬಾ ಸರಿ ಸಕ್ಕರೆ ಕಾರ್ಖಾನೆಯ ಆ, ಸಾಧಕ ಬಾಧಕಗಳ ಬಗ್ಗೆ.
ಗೌರವ ಇತ್ತು ಅಂದ್ರಿ, ಈಗ ಇಲ್ವಾ ಅಂತ?
ಹೌದು, ಆ ಈಗ ಅವರು ನೇರ ನಮ್ಮ ಮೇಲೆ ಆರೋಪ ಮಾಡ್ತಾ ಇರಬೇಕಾದಾಗ ನಾವು ಅದನ್ನ ಮುಕ್ತವಾಗಿ ಹೇಳಲಿಕ್ಕೆ ಮುಜುಗರ ಆಗ್ತದೆ.
ಹ್ಮ್ ಹ್ಮ್ ಓಕೆ
ಅವರೊಬ್ಬ ಹಿರಿಯರು, ದೊಡ್ಡವರು, ಆಗ್ಲಿಕ್ಕೆ ಹೋಗಿ ಹೆಚ್ಚು ಅವರ ಬಗ್ಗೆ ನಾನು ಟೀಕೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹ್ಮ್
ಆದ್ರೆ ಸಕ್ಕರೆ ಕಾರ್ಖಾನೆ ಬಂದಾಗಿ ಇಪ್ಪತ್ತು ವರ್ಷ ಆಗಿತ್ತು.
ಹ್ಮ್
ಸನ್ಮಾನ್ಯ ಪ್ರತಾಪ್ ಚಂದ್ರ ಶೆಟ್ಟರು ಆವಾಗಲೇ ಈ ಕಾಳಜಿ ಇದ್ದಿದ್ದಿದ್ರೆ ಇವತ್ತು ಸಕ್ಕರೆ ಕಾರ್ಖಾನೆ ಒಂದು ಪುನರ್ ನಿರ್ಮಾಣ ಆಗಿ ಬ್ರಹ್ಮಾವರ udupi ಜಿಲ್ಲೆಯ ಪರಿಸರದ ಸಾವಿರಾರು ಯುವಕರಿಗೆ ಉದ್ಯೋಗ ಅವಕಾಶ ಅದು ಸಿಗ್ತಾ ಇತ್ತು.
ಹ್ಮ್
ಅದನ್ನು ಮಾಡದೆ ಬಂದಾದಂತ ಇಪ್ಪತ್ತೆರಡು ವರ್ಷದ ನಂತರ ಬಂದುಕೊಂಡು ಆರೋಪ ಮಾಡುವುದು ಅವರಿಗೆ ಶೋಭೆ ತರುವಂತದ್ದಲ್ಲ ಅಂತ.
ಹ್ಮ್ ಓಕೆ,
ಏನಾದರೂ ಪುರಾವೆಗಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಕಾನೂನಿನ ವ್ಯವಸ್ಥೆಯಲ್ಲಿ ಅವರು ದೂರು ದಾಖಲು ಮಾಡಿದ್ದಾರೆ, ಸರ್ಕಾರದಲ್ಲಿ ತನಿಖೆಗಳು ನಡೀತವೆ.
ಹ್ಮ್ ಅಲ್ಲ, ಅಂದ್ರೆ ಅವರು ಹೋರಾಟಕ್ಕೆ ಕುಳಿತ ಕಾರಣಕ್ಕೆ ಆ ಏನು ಆ ಪ್ರೊಸೀಜರ್ಸ್ಗೆ ಸ್ಪೀಡ್ ತಗೊಳ್ತಿದೆ, ವೇಗ ತಗೊಂಡಿದೆ. ಉಪಮುಖ್ಯಮಂತ್ರಿಗಳು ಬರ್ತಾರೆ, ಸದನದಲ್ಲಿ ಅದು ಚರ್ಚೆ ಆಗುತ್ತೆ, ಆಮೇಲೆ ಪ್ರಾಸಿಕ್ಯೂಷನ್.
ಈಗ ಅವರು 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 ಇದ್ದಂತಹ ಪಕ್ಷದ ಸರ್ಕಾರವೇ ಈಗ ಇರುವಂಥದ್ದು.
ಓಕೆ,
ಆ ಅದನ್ನ ಅವರೇ ಪ್ರತಿಭಟನೆ ಮಾಡಿ ಅದನ್ನ ನಮ್ಗೆ ಅದಕ್ಕೆ ನಾನು ಅವರ ಪ್ರ ಅವರ ಪ್ರತಿಭಟನೆ ಬಗ್ಗೆ ನಾವು ಟೀಕೆ ಮಾಡುವುದಿಲ್ಲ.
ಅಲ್ಲ ಅವರ ಇತಿಹಾಸ ಹಾಗುಂಟು ಅಂತ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದಾರೆ, ನಾವು ಸವಾಲು ಸ್ವೀಕಾರ ಮಾಡಿದ್ದೇವೆ, ಸವಾಲು ಸ್ವೀಕಾರ ಮಾಡ್ತೇವೆ.
ಓಕೆ.
ನಮಗೆ ಸಹ ಸಮಯ ಬಂದಾಗ ನಾವು ಉತ್ತರ ಕೊಡ್ತೇವೆ.
ಹ್ಮ್
ಆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಾಗ್ತಾ ಉಂಟು, ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ ಅಥವಾ ತನಿಖೆಗಳು ಅದರಷ್ಟಿಗೆ ಅದು ಆಗ್ತಾ ಇದೆ.
ಹ್ಮ್ ಹ್ಮ್ ಓಕೆ, ಈಗ ಇನ್ನೊಂದು, ಆಡಳಿತ ಮಂಡಳಿಯ ಬಿಲ್ಲಿಗೂ ಗುಜರಿ ಸಾಗಾಟ ಆದಂಥ ಬಿಲ್ಲಿಗೂ ತಾಳೆ ಆಗೋದಿಲ್ಲ ಅನ್ನೋದು ಅವರು ಹೊರಡಿಸಿರುವ ಕರಪತ್ರದಲ್ಲಿರುವಂಥದ್ದು.
ಅದು ಆರೋಪ ಸುಳ್ಳು. ನಮ್ಮ ಇನ್ವಾಯ್ಸು, ನಮ್ಮಲ್ಲಿರುವ ದಾಖಲೆಗಳು ಸರಿಯಾಗಿ ತಾಳೆ ಆಗ್ತವೆ.
ಓಕೆ
ಅವರು ಅವರು ಹೇಳೋ ದಾಖಲೆಗೂ ನಮ್ಮ ಸಕ್ಕರೆ ಕಾರ್ಖಾನೆ ದಾಖಲೆಗೂ ಸಂಬಂಧ ಇಲ್ಲ.
ಓಕೆ, ನಿಮ್ಮ ಹಾಗೆ ಈ ಹಿಂದೆ ತುಂಬ ಜನ ಬಂದು ಸಕ್ಕರೆ ಕಾರ್ಖಾನೆಯನ್ನು ಉದ್ಧಾರ ಮಾಡ್ತೀವಿ, ರೈತರಿಗೇನೋ ಒಂದು ದೊಡ್ಡ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ, ಶುಗರ್ ಫ್ಯಾಕ್ಟ್ರಿ ಮತ್ತೆ ಎದ್ದು ನಿಲ್ತದೆ ಅನ್ನೋ ಭರವಸೆ ಕೊಟ್ಟಿದ್ರು, ಆಗಲಿಲ್ಲ. ನೀವು ಬರುವಾಗ ಒಬ್ಬ ಯುವಕ ಏನೋ ಮಾಡ್ತಾರೆ ಅನ್ನೋ ಒಂದು ಆಶಾದಾಯಕ ವಾತಾವರಣವನ್ನು, ಅಂದರೆ ನೀವು ಅಟ್ಲೀಸ್ಟ್ ಒಂದು ಹೆಜ್ಜೆ ಇಟ್ಟಿದ್ರಿ. ನಿಮ್ಮ ಕಾಲದಲ್ಲಿ ಏನಾಗಿತ್ತು, ಯಾಕದು ಏನು ಆಗಲಿಲ್ಲ?
ನಾವು ಬಂದಾಗ ನಾನು ಈಗಲೇ ಉಲ್ಲೇಖ ಮಾಡಿದೆ, ಅಲ್ಲಿ ಯಾವುದೇ ಪೂರಕ ವಾತಾವರಣ ಇರಲಿಲ್ಲ.
ಹ್ಮ್ ಹ್ಮ್
ಸುಮಾರು ಹದಿನೆಂಟು ಕೋಟಿ ಸಾಲ ಒಂದು ಕಡೆಯಲ್ಲಿ, ಕೆಲಸವೇ ನಿರ್ವಹಿಸದ, ಉಪಯೋಗಕ್ಕೆ ಬಾರದ ಯಂತ್ರೋಪಕರಣಗಳನ್ನು ಹೊಂದಿರತಕ್ಕಂಥ ಕಾರ್ಖಾನೆ.
ಹ್ಮ್ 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 ಓಕೆ
ಎರಡೂ ಜಿಲ್ಲೆಯಲ್ಲಿ ಹತ್ತು ಎಕರೆಗೂ ಕಬ್ಬನ್ನ ಬೆಳೆಸದೇ ಇರುವಂಥ ಪರಿಸ್ಥಿತಿ.
ಓಕೆ
ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಆಡಳಿತವನ್ನು ತೆಗೆದುಕೊಂಡು, ನಾವೆಲ್ಲ ಆಡಳಿತ ಮಂಡಳಿಯವರು, ಒಂದು ದೊಡ್ಡ ವಿಷನ್ ಇತ್ತು ನಮ್ಮ ಹತ್ರ.
ಓಕೆ
ಈ ಕಾರ್ಖಾನೆಯ ಸಾಲವನ್ನು ತೀರಿಸಬೇಕು, ಕಾರ್ಖಾನೆಯ ಜಾಗ ಉಳಿಸಬೇಕು.
ಹ್ಮ್
ಬಂಟ್ವಾಳ ನಾರಾಯಣ ನಾಯ್ಕರು, ಎ ಜಿ ಕೊಡುಗೆ ಅಂತ ಹಿರಿಯ ಸಹಕಾರಿಗಳು ಪ್ರಾರಂಭ ಮಾಡಿರುವಂಥದ್ದು, ರೈತರ ಜಾಗ, ಇದನ್ನು ಉಳಿಸಬೇಕು ಅನ್ನುವಂಥ ಕನಸಿತ್ತು.
ಹ್ಮ್
ಜೊತೆಗೆ ಪುನರ್ ನಿರ್ಮಾಣ ಮಾಡುವುದರ ಮೂಲಕ ನಮ್ಮ ಜಿಲ್ಲೆಯ ಯುವಕರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕನ್ನುವಂಥ ಒಂದು ಒಳ್ಳೆಯ ಸಂಕಲ್ಪ ನಮ್ಮ ಮನಸ್ಸಲ್ಲಿತ್ತು.
ಹ್ಮ್ ಹ್ಮ್
ನಾವು ಆಡಳಿತ ಮಂಡಳಿಗೆ ಹೋದಾಗ ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿ ಏನಾದರೂ ಮಾಡಬೇಕನ್ನುವಂಥ ಕಾರಣಕ್ಕೆ ಈ ಈ ನಲವತ್ತು ವರ್ಷ ಆಗಿರುವಂತಹ ಕಾರ್ಖಾನೆ ಬೇರೆ ಬೇರೆ ತಾಂತ್ರಿಕ ಸಲಹೆಗಳನ್ನ, ಮಾರ್ಗದರ್ಶನಗಳನ್ನು ಪಡೆದುಕೊಂಡು ಈ ಕಾರ್ಖಾನೆ ಹಳೆಯ ಕಾರ್ಖಾನೆ, ಹೊಸ್ತು ಮಾಡುವುದಿದ್ರು ಹೊಸ ಟೆಕ್ನಾಲಜಿಯಲ್ಲೇ ಮಾಡಬೇಕು ಅನ್ನುವ ಕಾರಣಕ್ಕೆ ಇದು ಉಪಯೋಗಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಥವಾ ಸಾಲಗಳನ್ನ ಈಗ ಹತ್ತು ಎಕರೆ ನಾನು ಹೇಳಿದಾಗೆ ಕಮರ್ಷಿಯಲ್ ಟ್ಯಾಕ್ಸ್ನವರು ಸಾಲಕ್ಕೋಸ್ಕರ ಪ್ಲೆಜ್ ಮಾಡಿದ್ರು.
ಹ್ಮ್ ಹ್ಮ್
ನಮ್ಮ ನೌಕರರಿಗೆ, ಹಿಂದೆ ಕೆಲಸ ಮಾಡ್ತಿದ್ದಂಥ ನೌಕರರಿಗೆ ಐದು ಕೋಟಿ ರೂಪಾಯಿ ಬಾಕಿ ಪೇಮೆಂಟ್ ಇತ್ತು, ಕ್ಲೋಸರ್ ಕಾಂಪನ್ಸೇಷನ್.
ಹ್ಮ್ ಹ್ಮ್
ಅವರು ಹೈಕೋರ್ಟಿನಿಂದ ಐದು ಎಕರೆ ಜಾಗವನ್ನು ಆಕ್ಷನ್ಗೆ ಆರ್ಡರ್ ಮಾಡಿದ್ರು. ಕೋಟಾ ಸಿ ಎ ಬ್ಯಾಂಕಿಗೆ ಸುಮಾರು ಒಂದು ಕೋಟಿಗೂ ಮಿಕ್ಕಿದ ಸಾಲ ಇತ್ತು.
ಹ್ಮ್
ಡಿ ಸಿ ಸಿ ಬ್ಯಾಂಕಿನಲ್ಲಿ ಎರಡು ಕೋಟಿಗೂ ಮಿಕ್ಕಿದ ಸಾಲ ಇತ್ತು.
ಹ್ಮ್
ಪ್ರಾವಿಡೆಂಟ್ ಫಂಡ್ನ ಬಾಕಿ ಇತ್ತು.
ಓಕೆ,
ಅದರ ಜೊತೆಗೆ Rami sugar industrial, Rami sugars Mumbai ಅವರಿಗೆ ಎರಡು ಸಾವಿರದ ಏಳು ಎಂಟರಲ್ಲಿ ಮೂವತ್ತು ವರ್ಷಗಳ ಕಾಲ ಗುತ್ತಿಗೆಯನ್ನು ಕೊಟ್ಟಿದ್ರು.
ಹೌದು.
ಸುಮಾರು ಅವರು ಎರಡೂವರೆ ಮೂರು ಕೋಟಿ ರೂಪಾಯಿಯನ್ನ ಸಕ್ಕರೆ ಕಾರ್ಖಾನೆ ಕೊಟ್ಟಿದ್ರು.
ಕೋಟಿ.
ಅವರು ಕೋರ್ಟಿಗೆ ಹೋಗಿ ಆರ್ಬಿಟ್ರೇಷನ್ ಅನ್ನು ಮಾಡಿ ನಮ್ಮ ಕಾರ್ಖಾನೆಯನ್ನು ಡಿಕ್ರಿ ಮಾಡುವಂತ ಹಂತದಲ್ಲಿ ಇದ್ರು.
ಹ್ಮ್ ಹ್ಮ್
ಈ ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿಕೊಂಡು ನಾವು ಹಂತ ಹಂತವಾಗಿ ಯೋಚನೆ ಮಾಡಿದ್ದೇವೆ.
ಹ್ಮ್
ಈ ಉಪಯೋಗಕ್ಕೆ ಬಾರದೇ ಇರುವಂತಹ ಕಾರ್ಖಾನೆಯನ್ನ ಮಾರಾಟ ಮಾಡಿದ್ರೆ ಅದರಿಂದ ಸಿಗುವ ಹಣದಿಂದ ಈ ಸಾಲವನ್ನು ಮುಕ್ತಗೊಳಿಸಿ ಹೊಸ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕನ್ನುವಂಥ ಸಂಕಲ್ಪದ ಪ್ರಕಾರವೇ ಆಗಿತ್ತು.
ಹ್ಮ್ ಓಕೆ
ಕಮರ್ಷಿಯಲ್ ಟ್ಯಾಕ್ಸಿನ ಹಣವನ್ನ ಸಾಲವನ್ನು ತೀರಿಸಿದ್ದೇವೆ.
ಓಕೆ
ಕೋಟಾ ಸಿ ಎ ಬ್ಯಾಂಕಿನವರೊಟ್ಟಿಗೆ ಮಾತುಕತೆಯನ್ನು ಮಾಡಿ ಒಂದು ಕೋಟಿ ರೂಪಾಯಿನ ಐವತ್ತಾರು ಲಕ್ಷಕ್ಕೆ ಇತ್ಯರ್ಥ ಮಾಡಿದ್ದೇವೆ.
ಹ್ಮ್
ಡಿ ಸಿ ಸಿ ಬ್ಯಾಂಕಿನ ಎರಡು ಕೋಟಿ ರೂಪಾಯಿ ಸಾಲವನ್ನು ತೊಂಬತ್ತಾರು ಲಕ್ಷಕ್ಕೆ ಇತ್ಯರ್ಥ ಮಾಡಿದ್ದೇವೆ.
ಹ್ಮ್
ಕಾರ್ಮಿಕರ ಬಾಕಿ ಪಾವತಿ ಐದು ಕೋಟಿಯನ್ನ ಇನ್ನೂರ ಹದಿನಾರು ಕುಟುಂಬಕ್ಕೆ ಮೂರು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಅದನ್ನ ತೀರಿಸಿದ್ದೇವೆ.
ಹ್ಮ್ ಓಕೆ
ಪ್ರಾವಿಡೆಂಟ್ ಫಂಡಿನ ಇಪ್ಪತ್ತೈದು ಲಕ್ಷ ರೂಪಾಯಿ ಪಾವತಿ ಮಾಡಿ ಇಪ್ಪತ್ತೆಂಟು ಸೆನ್ಸ್ ಅನ್ನ ವಾಪಸ್ ಪಡ್ಕೊಂಡಿದ್ದೇವೆ.
ಓಕೆ
ಕಾನೂನು ಹೋರಾಟದಲ್ಲಿ ರಾಮಿ ಶುಗರ್ಸ್ ಅವರು ಎರಡೂವರೆ ಕೋಟಿ ರೂಪಾಯಿ ಕಾರ್ಖಾನೆಯಿಂದ ಬರಬೇಕಂತ ಹಾಕಿದ ದಾವೆಯನ್ನ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಅವರ ದಾವೆಯನ್ನ ಇವತ್ತು ಡಿಸ್ಮಿಸ್ ಮಾಡಿಸಿ ನಮ್ಮ ಪರವಾಗಿ ಕೇಸಲ್ಲಿ ನಮ್ಮ ಪರವಾಗಿ ವಿಜಯ ಆಗಿದೆ.
ಹ್ಮ್ ಹ್ಮ್ ಓಕೆ
ಇವತ್ತು ಯಾರೂ ಮಾಡದಿರತಕ್ಕಂಥ ಕೆಲಸವನ್ನ ನೂರ ಹತ್ತು ಎಕರೆ ಜಾಗವನ್ನ ಉಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ನಾವು ಸಾರ್ಥಕತೆಯನ್ನು ಕಂಡಿದ್ದೇವೆ ಅನ್ನುವಂಥ ಸಂತೃಪ್ತಿ ಇದೆ.
ಹ್ಮ್ ಓಕೆ
ನಾವು ಕಬ್ಬು ಅರೆಯುವುದನ್ನ ಬೆಲ್ಲ ಮಾಡುವುದ್ರ ಮೂಲಕ ಕಬ್ಬು ಅರೆಯುವುದನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್
ನಮ್ಮಲ್ಲಿ ಇಥೆನಾಲ್ ಮಾಡಬೇಕಂತ ಹೇಳಿ ಸಾಲ ತೀರಿದ ಮೇಲೆ ಈ ಇನ್ನೂರು ಕೋಟಿಗೆ ಅರವತ್ತು ಕೆ ಎಲ್ ಪಿ ಡಿಯ ಇಥೆನಾಲ್ನ ಯೋಜನಾ ವರದಿಯನ್ನು ಸಿದ್ಧ ಮಾಡಿದ್ದೇವೆ.
ಹ್ಮ್ ಹ್ಮ್
ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ತೆಂಗು ಸಂಸ್ಕರಣಾ ಘಟಕ ಮಾಡಬೇಕನ್ನೋದ್ರ ಬಗ್ಗೆ ಮಾತುಕತೆಯನ್ನು ಮಾಡಿ ಯೋಜನಾ ವರದಿಯನ್ನು ಸಿದ್ಧ ಮಾಡಿದ್ದೇವೆ. ಬೆಲ್ಲವನ್ನ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಬೆಲ್ಲವನ್ನ ಮಾಡಬೇಕಂತ ಹೇಳಿ ಅದನ್ನು ಸಿದ್ಧ ಮಾಡಿದ್ದೇವೆ.
ಹ್ಮ್
ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಭತ್ತ ಖರೀದಿ ಕೇಂದ್ರವನ್ನ ಮಾಡಿ ರೈತರಿಗೆ ಬೆಂಬಲಿಸಬೇಕನ್ನುವಂಥ ಯೋಜನೆ ಸಹ ನಮ್ಮಲ್ಲಿತ್ತು.
ಓಕೆ
ಈ ಹಂತದಲ್ಲಿ ದುರುದ್ದೇಶಪೂರ್ವಕವಾಗಿ ಈ ರೀತಿಯ ಬೆಳವಣಿಗೆ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಯೋಜನೆಗಳು ಮತ್ತು ಕಾರ್ಖಾನೆಯ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ನಾನು ಅನ್ನಿಸ್ತೇನೆ.
ನೀವು ಈಗ ಅಲ್ಲಿನ ಅಧ್ಯಕ್ಷರು ಅಲ್ಲ, ಅಲ್ಲಿ ಯಾವ ಮಂಡಳಿಯೂ ಇಲ್ಲ, ಇನ್ನು ಮುಂದೇನಾಗ್ಬೋದು ಅಂತ?
ಹೌದು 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 ಇಲ್ಲ. ಮುಂದೆ ನಂದು ವಿನಂತಿ ಇಷ್ಟೇ, ಈಗ ನಾವು ಯಾವುದೇ ತನಿಖೆಗೆ ಸಿದ್ಧ ಇದ್ದೇವೆ.
ಹ್ಮ್ ಓಕೆ
ನಾವು ಮತ್ತು ನಮ್ಮ ಆಡಳಿತ ಮಂಡಳಿ ಆಗಲಿ ಅಧಿಕಾರಿಗಳಾಗಲಿ ಒಂದು ರೂಪಾಯಿ ಸಹ ಲಂಚ ಸ್ವೀಕಾರ ಮಾಡಿಲ್ಲ, ಅವ್ಯವಹಾರ ಮಾಡಿಲ್ಲ.
ಹ್ಮ್ ಹ್ಮ್
ನಾವು ಯಾವುದೇ ತನಿಖೆಗೆ ಯಾವುದೇ ಸಂದರ್ಭದಲ್ಲಿ ಸಿದ್ಧ ಇದ್ದೇವೆ.
ಹ್ಮ್
ನಂದು ಕಳಕಳಿ ಏನು ಕೇಳಿದ್ರೆ, ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷ ಇರ್ಬೋದು, ಯಾವುದೇ ನಾಯಕರು ಇರ್ಬೋದು, ಕಾರ್ಖಾನೆಯನ್ನು ಉಳಿಸಿ ಆ ಕಾರ್ಖಾನೆಯ ಜಾಗದಲ್ಲಿ ಉದ್ಯೋಗ ಅವಕಾಶವನ್ನು ಕಲ್ಪಿಸುವಂತಹ, ರೈತರಿಗೆ ಸಹಾಯ ಆಗುವಂಥದ್ದು ಅಥವಾ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಬೇರೆ ಬೇರೆ ಯೋಜನೆಗಳನ್ನು ಹಾಕಿಕೊಂಡು ಆ ನೂರಹತ್ತು ಎಕರೆ ಜಾಗದಲ್ಲಿ ಆರ್ಥಿಕವಾಗಿ ಈ ಬ್ರಹ್ಮಾವರ udupi ಜಿಲ್ಲೆಯ ಪರಿಸರದವರಿಗೆ ನೆರವಾಗುವಂತಹ ಯೋಜನೆಗಳನ್ನು ಹಾಕಿಕೊಳ್ಳಲಿ ಅಂತ ನನ್ನೊಂದು ಕಳಕಳಿಯ ವಿನಂತಿ.
ಹ್ಮ್ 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 ಓಕೆ, thank you Suprasad ಶೆಟ್ರೆ. ನಮ್ಮ ಪ್ರಶ್ನೆಗಳಿಗೆ ಸಾಕಷ್ಟು ನೇರವಾಗಿ ಉತ್ತರ ಕೊಟ್ಟಿದ್ದೀರಿ. Thank you ನಿಮಗೆ.
ಎಸ್ ಸರ್, ಧನ್ಯವಾದ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಸುಪ್ರಸಾದ್ ಶೆಟ್ಟಿಯವರು ಸಾರ್ವಜನಿಕ ವಲಯದಲ್ಲಿ ಎದ್ದಿರುವಂಥ ಪ್ರಶ್ನೆ ಮತ್ತು ಹೋರಾಟಗಾರರು ಎತ್ತಿರುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದೇನಾಗತ್ತೆ ನೋಡೋಣ. ಎಲ್ಲರ ಕನಸು ಅಷ್ಟೇ, ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಅಲ್ಲಿ ಒಂದು ಅದೊಂದು ದೊಡ್ಡ ಕನಸು, ದೊಡ್ಡ ಭರವಸೆ ಆಗಿತ್ತು. ಆದರೆ ದುರದೃಷ್ಟವಶಾತ್ ವರಾಹಿ ಯೋಜನೆಯ ಜೊತೆಗೆ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಗೆ ಸಹ ಅಡಿಗಲ್ಲನ್ನು ಹಾಕಿದ್ರು ಕೂಡ ಅದು ಯಾಕೋ ಸಕ್ಸಸ್ ಆಗಲಿಲ್ಲ. ಮುಂದೇನಾಗತ್ತೆ ನೋಡೋಣ. ಒಂದು ಹೊಸ ಭರವಸೆಯ ಜೊತೆಗೆ ನಾವು ಮುಂದೆ ಸಾಗೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೀವಿ. ನಮಸ್ಕಾರ.